ನೋಡಿ ಫ್ರೆಂಡ್ಸ್, ಇವತ್ತು ಊಟನ ಪಾರ್ಸೆಲ್ ಕೊಡ್ತಾ ಇದ್ದೀನಿ. ಇವತ್ತು ದೀಪಾವಳಿ ಫ್ರೆಂಡ್ಸ್. ಇವತ್ತು ಆದ್ರೂ ನಾವು ಜನಗಳಿಗೆ ಊಟ ತಲುಪಿಸೋ ಕೆಲಸನ ಮಾಡ್ತೀವಿ. ನಾನೇ ಅಂತ ಅಲ್ಲ ಫ್ರೆಂಡ್ಸ್, ನಮ್ಮ ಎಲ್ಲ ಸ್ವಿಗ್ಗಿ ಡೆಲಿವರಿ ಬಾಯ್ಸು ಉಗಾದಿ, ಸಂಕ್ರಾಂತಿ, ದೀಪಾವಳಿ ಎಲ್ಲ ಹಬ್ಬಗಳ್ನ ಮಿಸ್ ಮಾಡಿಕೊಂಡ್ರು ನಾವು ಜನಗಳಿಗೆ ಊಟ ತಲುಪಿಸೋ ಕೆಲಸ ಮಾಡೇ ಮಾಡ್ತೀವಿ ಫ್ರೆಂಡ್ಸ್. ಹೀಗಿರುತ್ತೆ ನಮ್ಮ ಜೀವನ. ಹೇಗಿದೆ ನೋಡಿ ಫ್ರೆಂಡ್ಸ್, ನಮ್ಮ ಸ್ವಿಗ್ಗಿ ಹಾಗೂ ಜೊಮೊಟೊ ಡೆಲಿವರಿ ಬಾಯ್ಗಳ ಕಷ್ಟ ಫ್ರೆಂಡ್ಸ್. ನಾವು ಯಾವುದೇ ಕೆ ಹಬ್ಬ ಹರಿದಿನಗಳ್ನ ಎಲ್ಲ ಮರೆತು ನಾವು ಅವತ್ತಿನ ದಿನ ನಾವು ಊಟ ಜನಗಳಿಗೆ ತಲುಪಿಸೋ ಒಂದು ಕೆಲಸನ ಮಾಡ್ತಾ ಇರ್ತೀವಿ ಫ್ರೆಂಡ್ಸ್. ಎಲ್ಲರ ಲೈಫಲ್ಲೂ ಪ್ರತಿ ವರ್ಷವೂ ದೀಪಾವಳಿ ಬೆಳಕು ಬರ್ತಾ ಇರುತ್ತೆ ಫ್ರೆಂಡ್ಸ್. ಆದರೆ ನಮ್ಮ ಲೈಫಲ್ಲಿ ಯಾವಾಗ ಬೆಳಕು ಬರುತ್ತೆ ಗೊತ್ತಿಲ್ಲ ಫ್ರೆಂಡ್ಸ್. ಉಗಾದಿ, ದೀಪಾವಳಿ, ಸಂಕ್ರಾಂತಿ ಪ್ರತಿ ಹಬ್ಬ.